ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲ ಕನ್ನಡಿಗರಿಗೂ ನಮಸ್ಕಾರಪ್ಪ. ಏನಪ್ಪ ವಿಚಾರ ಅಂದರೆ, ಬೆಂಗಳೂರು ಏನಿವತ್ತು ಪ್ಲ್ಯಾನಿಂಗ್ ಇಲ್ದಂಗೆ ಬೆಳೆದಿದೆ. ಪ್ಲ್ಯಾನಿಂಗ್ ಇಲ್ದಿರ ರಾಜಕಾರಣಿಗಳು, ಪ್ಲ್ಯಾನಿಂಗ್ ಇಲ್ದಿರ ಇಂಜಿನಿಯರ್ಗಳು, ಮತ್ತು ಪ್ಲ್ಯಾನಿಂಗ್ ಇಲ್ದಿರ ಬಿ ಬಿ ಎಂ ಪಿ ಅಧಿಕಾರಿಗಳು, ಪ್ಲ್ಯಾನಿಂಗ್ ಇಲ್ಲದೇ ಇರೋ ಬಿ ಡಿ ಅಧಿಕಾರಿಗಳು, ಒಟ್ಟಲ್ಲಿ ಎಲ್ಲರೂ ಸೇರ್ಕೊಂಡಿದ್ರಲ್ಲಿ ಒಂಥರ ಜನಗಳನ್ನು ಬಕ್ರಗಳನ್ನಾಗಿ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಇವರು ಮಾತ್ರ ಚೆನ್ನಾಗಿರಬೇಕು. ಏನೇ ಎಲ್ಲರೂ ಯಾವುದೇ ಪಕ್ಷ ಆಗಿರ್ಬೋದು, ಇಲ್ಲಿ ಇಲ್ಲಿ ನಾನು ಒಂದು ಪಕ್ಷದ ಪರ ಮಾತಾಡ್ತಾ ಇಲ್ಲ, ಒಂದು ಪಕ್ಷದ ವಿರುದ್ಧನೂ ಮಾತಾಡ್ತಾ ಇಲ್ಲ. ರಾಜಕಾರಣಿಗಳು, ನಮ್ಮ ಕರ್ನಾಟಕದ ಇಷ್ಟು ದಿನ ಆಳ್ಕೊಂಬಂದಿರತಕ್ಕಂಥ ರಾಜಕಾರಣಿಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಇವತ್ತೊಂದು ಪ್ಲ್ಯಾನಿಂಗ್ ಮಾಡ್ದಂಗೆ ಬೆಳೆಸ್ತಾ ಇದ್ದಾರೆ, ಏನು ವ್ಯವಸ್ಥೆ ಇಲ್ದಂಗೆ ಬೆಳೆಸ್ತಾ ಇದ್ದಾರೆ. ಇವರು ಏನಿವತ್ತು ಬೆಂಗಳೂರು ಸುತ್ತಮುತ್ತ ಇವ್ರ ಆಸ್ತಿಗಳು, ರಾಜಕಾರಣಿಗಳು ಆಸ್ತಿಗಳು ಇರ್ತಾವಲ್ಲ, ಅವು ಮಾತ್ರ ಸೇಫ್ಟಿಯಾಗಿರ್ತವೆ, ಅವರು ಸೇಫ್ಟಿಯಾಗಿ ಮಾಡ್ಕೊತಾರೆ. ಇವರು ಹೇಳ್ತಾರೆ, ನಾನು ರೈತರ ಪರ ಇದ್ದೀನಿ, ನಾನು ರೈತರ ನಾನು ರೈತರ ಪರನೇ ಇರ್ತೀನಿ, ನಮ್ಮ ರೈತರು ಅನ್ನ ಹಾಕೋರು ಅಂತ ಎಲ್ಲರೂ ರೈತರ ಪರ ಭಾಷಣ ಮಾಡ್ತಾರೆ. ರೈತರನ್ನ ಒಟ್ಟು ಅದನ್ನು ಬಳಸ್ಕೊಂತಾರೆ ಇವರು ಉದ್ಧಾರ ಆಗೋಕ್ಕೆ. ರೈತರನ್ನ, ಕೂಲಿ ಕಾರ್ಮಿಕರನ್ನ ಬಳಸ್ಕೊಂತಾರೆ ಹೊರತು ಇವರು ಯಾರು ಉದ್ಧಾರ ಮಾಡಲ್ಲ, ಇವರು ಮಾತ್ರ ಉದ್ಧಾರ ಆಗ್ತಾ ಇದ್ದಾರೆ. ಇವತ್ತು ರಿಂಗ್ ರೋಡ್ ಮೇಲೆ ರಿಂಗ್ ರೋಡು, ರಿಂಗ್ ರೋಡ್ ಮೇಲೆ ರಿಂಗ್ ರೋಡು. ಯಾರು ಕೇಳಿದ್ರು ನಿಮ್ಮನ್ನು ರಿಂಗ್ ರೋಡ್ ಮಾಡಿ ಅಂತ? ಯಾರು ದುಡ್ಡಿಂದ ಮಾಡ್ತಾ ಇದ್ರಿ? ನಿಮ್ಮ ಸ್ವಂತ ದುಡ್ಡಿಂದೇನ ಮಾಡ್ತಾ ಇದ್ದೀರಾ? ಒಂದು ಸತಿ ರೋಡ್ ಮಾಡೋದು, ಅದನ್ನು ಹೊಡೆದಾಕೋದು. ಇವತ್ತು ಎಷ್ಟು ಫ್ಲೇವರ್ ಹೊಡೆದಾಕಿದ್ರಿ? ಹೆಬ್ಬಾಳ್ ಫ್ಲೇವರ್ ಹೊಡೆದಾಕಿದ್ರಿ. ಆಮೇಲೆ ಈ ಕಡೆ ಜಯದೇವ್ ಆಸ್ಪತ್ರೆ ಅದೊಂದು ಫ್ಲೇವರ್ ಹೊಡೆದಾಕಿದ್ರಿ. ಆಮೇಲೆ ಇವತ್ತು ಇನ್ನೊಂದು ಕೆಲವೇ ದಿನಗಳಲ್ಲಿ ಆ ದೇವೇಗೌಡರು ಪೆಟ್ರೋಲ್ ಬಂಕ್ ಹತ್ರ ಆ ಫ್ಲೇವವರು ಕೂಡ ಹೊಡೆದಾಕ್ತೀರಿ ಇನ್ನೊಂದು ಕೆಲ ಸ್ವಲ್ಪ ದಿನ ಮೆಟ್ರೋಗೆ. ಮತ್ತು ಎಣ್ಣೂರು ರೋಡು ಏನು ರಿಂಗ್ ರೋಡ್ ಇದೆಯಲ್ಲ, ಆ ರಿಂಗ್ ರೋಡ್ಗೆ ಸುಮಾರು ಆರಾರು ತಿಂಗಳು ಸಿಮೆಂಟ್ ಹಾಕಿದ್ರಿ, ವೈಟ್ ಟಾಪಿಂಗು. ಗೊತ್ತಿರುತ್ತೆ ಮುಂದೆ ಏನು ಬರುತ್ತೆ ಅಂತ. ಆದರೂ ಕೂಡ ಆ ರೋಡ್ ಆಗಿ ಒಂದು ತಿಂಗಳಾಗಲಿಲ್ಲ, ಆ ಸಿಮೆಂಟ್ ರೋಡು ಹೊಡೆದಾಕಿದ್ರಿ. ಯಾರ ದುಡ್ಡದು? ನಿಮ್ಮ ಸ್ವಂತ ದುಡ್ಡ? ಯಾರ ಅಪ್ಪನ ಮನೆ ದುಡ್ಡದು? ಸಾರ್ವಜನಿಕರ ಕಟ್ಟಿರ್ತಕ್ಕಂಥ ದುಡ್ಡು, ತೆರಿಗೆ ಹಣ. ಈ ಥರ ನೀವು ಪೋಲ್ ಮಾಡ್ಕೊಂತ ಹೋದರೆ ಏನು ಉದ್ಧಾರ ಮಾಡ್ತಾ ಇದ್ದೀರಿ, ಏನು ಅಭಿವೃದ್ಧಿ ಮಾಡ್ತಾ ಇದ್ದೀರಿ? ಕೇಳಕ್ಕೆ ಬಂದರೆ ಇವನು ಆ ಪಕ್ಷದನು ಈ ಪಕ್ಷದನು, ಅವ್ರ ಗುಲಾಮ ಇವ್ರ ಗುಲಾಮ ಅಂತಂದು ಹೇಳ್ಬಿಟ್ಟು ಕೆಲವು ಅವಿವೇಕಿಗಳು ಕಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲೇನು ಯಾರಪ್ಪನೂ ದುಡ್ಡಲ್ಲ, ಇಲ್ಲಿ ಯಾರ ಯಾವುದೇ ಪಕ್ಷದ ಆಗಿರಲಿ, ಯಾರ ರಾಜಕಾರಣ ಆಗಲಿ, ಅವರು ಸ್ವಂತ ದುಡ್ಡಿಂದ ಮಾಡಲ್ಲ, ನಾವು ಕಟ್ಟಿರ್ತಕ್ಕಂಥ ತೆರಿಗೆಹಣದಿಂದನೇ ಮಾಡ್ತಾ ಇದ್ದಾರೆ. ಯಾಕೆ ರಿಂಗ್ ರೋಡ್ ಬೇಕಾಗಿತ್ತು ಇವಾಗ? ಇವತ್ತು ಎಷ್ಟು ಊರುಗಳು ಹೋಗ್ತಾ ಇದ್ದಾವೆ, ಎಷ್ಟು ಬಡವ್ರ ಮನೆಗಳು ಹೋಗ್ತಾ ಇದ್ದಾವೆ, ಎಷ್ಟು ಜಮೀನು ಹಾಳಾಗಿ ಹೋಗ್ತಾ ಇದೆ. ಇದು ನಿಮ್ದು ಏನಾರು ಹೋಗ್ತಾ ಇದೆಯಾ ಇದರಲ್ಲಿ? ಯಾರಾದರೂ ಒಬ್ಬರದು ರಾಜಕಾರಣಿದು ಒಂದು ಒಂದು ಅಡಿ ಜಾಗ ಏನಾರು ಹೋಗ್ತಾ ಇದೆಯಾ? ಬಡವ್ರದ್ದು ಹಾಳಾಗಿ ಹೋಗ್ಲಿ ಬಿಡಿ, ನಮಗೇನು ಏನು ಒಂದೆರಡು ರೂಪಾಯಿ ಕೊಟ್ಟರೆ ಮುಗ್ದೋಯ್ತು, ಸುಮ್ಮನೆ ಆಗ್ಬಿಡ್ತಾರೆ. ಎಲ್ಲಿಗೆ ಹೋಗೋಣ ನಾಳೆ ಜೀವನ ಮಾಡೋಕ್ಕೆ? ಹೋಗ್ಲಿ ಅವ್ರಿಗೆ ಏನಾರು ಬೇರೆ ವ್ಯವಸ್ಥೆ ಮಾಡಿಕೊಡ್ತೀರಾ? ಇಲ್ಲ. ಹೋಗ್ಲಿ ಅವ್ರಿಗೆ ಏನಾರು ಒಂದು ಆ ಜಮೀನು ಕಳ್ಕೊಂಡಿರೋದಕ್ಕೆ, ಮನೆ ಕಳ್ಕೊಂಡಿರೋದಕ್ಕೆ ಯಾವುದ್ರಲ್ಲಾರು ಒಂದು ಮಕ್ಕಳಿಗಾಗಿರ್ಗೂ ಕೆಲಸ ಕೆಲಸ ಕೊಡ್ತೀರಾ? ಅದೂ ಇಲ್ಲ.
ಎಲ್ಲ ನೀವು ಮಾತ್ರ ಚೆನ್ನಾಗಿರಂಗಿದ್ರೆ ಇನ್ನು ನಮ್ಮನ್ನೆಲ್ಲ ಒತ್ತ ಎಲ್ಲರನ್ನು ಗುಂಡಿಟ್ಟು ಸಾಯಿಸ್ಬಿಡ್ರಿ ತಗ ಬೇಡ, ನೀವು ಮಾತ್ರ ಎಲ್ಲೆಲ್ಲರ ರೋಡ್ ಮಾಡ್ಕೊಳ್ರಪ್ಪ ನೀವು. ಅಲ್ಲ ರೀ, ಬೆಂಗಳೂರಲ್ಲಿರೋ ಸರಿಯಾಗಿ ಗುಂಡಿ ಮುಚ್ಚೋಕ್ಕಾಗ್ತಾ ಇಲ್ಲ, ಇರೋ ರೋಡ್ ಸರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ, ರೋಡೆಲ್ಲ ಕುಲ್ಗಟ್ಟೋಗಿದ್ದಾವೆ ಸಿಟೀಲಿ. ರಿಂಗ್ ರೋಡ್ ಯಾರಪ್ಪ ಕೇಳಿದರು, ಯಾರಪ್ಪ ಹೋರಾಟ ಮಾಡಿದ್ರು ರಿಂಗ್ ರೋಡ್ ಮಾಡಿಕೊಡ್ರಪ್ಪ ನಮಗೆ ಅಂತ? ಇನ್ನೊಂದ ಇವಾಗಿರೋ ರಿಂಗ್ ರೋಡ್ಗಳಲ್ಲೇ ಸರಿಯಾಗಿ ವ್ಯವಸ್ಥೆ ಇಲ್ಲ. ಆ ಆ ಫ್ಲೇವರ್ಗಳು ಮಾಡ್ತೀರಾ, ಹೊಡೆದಾಕ್ತೀರಾ. ನಿಮ್ದೇನಾರ ಒಂದು ಬಿಲ್ಡಿಂಗ್ ಹೊಡೆದಾಕಿದ್ರ ಇದುವರೆಗೂ ರಸ್ತೆಗೋಸ್ಕರ, ಜನಗಳಿಗೋಸ್ಕರ ನಿಮ್ಮ ಆಸ್ತಿ ಕಳ್ಕೊಂಡಿದ್ದೀರಾ ರಾಜಕಾರಣಿಗಳು. ಆ ಜನಗಳಿಗೋಸ್ಕರ, ರಸ್ತೆಗೋಸ್ಕರ ನಿಮ್ಮ ಆಸ್ತಿ ಹೋಗಿದೆಯಾ? ನಿಮ್ಮ ಬಿಲ್ಡಿಂಗ್ಗಳು ಹೋಗಿದೆಯಾ? ಇಲ್ಲ. ಅಲ್ಲೇನಾರು ನಿಮ್ಮ ಜಮೀನೋ ಇಲ್ಲ ನಿಮ್ಮ ಮನೆನೋ ಇದ್ದರೆ ಆ ರೋಡ್ನ ಸೈಡಿಗೆ ತಗೊಂಡು ಹೋಗ್ಬಿಡ್ತೀರಪ್ಪ. ನಿಮ್ಮವೆಲ್ಲ ಸುಖ ಸುರಕ್ಷಿತವಾಗಿರಬೇಕು, ಜನಗಳು ಮಾತ್ರ ಕುಲಿಗಟ್ಟು ಹೋಗ್ಬೇಕು. ಯಾವ್ದ್ರಿ ಕಾನೂನಿದು? ಆ ಮಾತು ಎತ್ತಿರ ಹಂಗ ಏನಾರು ಅಂಬೇಡ್ಕರ್ ಕಾನೂನು, ಅಂಬೇಡ್ಕರ್ ಸಂವಿಧಾನ, ಆ ರೈತರು ಅದು ಇದು ಎಲ್ಲ ಬೊಗಳೆ ಭಾಷಣ ಬಿಡ್ತೀರಪ್ಪ. ಯಾಕೆ ನಿಮಗಿಷ್ಟ ಬಂದಂಗೆ ಮಾಡ್ಕೊಳಂಗಿದ್ರೆ ಮತ್ತು ನಾವೆಲ್ಲ ಯಾಕೆ? ನಮ್ಮನ್ನೆಲ್ಲ ಸಾಯಿಸ್ಬಿಡ್ರಿ, ರೈತರನ್ನೆಲ್ಲ ಸಾಯಿಸ್ಬಿಡ್ರಿ. ಆಮೇಲೆ ಮಣ್ಣು ತಿನ್ನುವಂತ್ರಿ, ಕಸ ಪಸ ಹಾಕ್ಯಂಡು ತಿನ್ನುವಂತ್ರಿ. ಆ ಬೆಳೆಯ ಭೂಮಿನ ಹಾಳು ಮಾಡ್ತಾ ಇದ್ರಲ್ರಿ, ರಸ್ತೆಗಳು ಮಾಡಿ, ಆ ಲೇಔಟ್ ಮಾಡಿ, ಈ ಲೇಔಟ್ ಮಾಡಿ. ಯಾರಪ್ಪ ಕೇಳಿದ್ರು ನಿಮ್ಮನ್ನ ಲೇಔಟ್ ಮಾಡ್ರು ಅಂತ? ಯಾರು ಕೈ ಕಾಲು ಹಿಡ್ಕೊಂಡಿದ್ರು ನಿಮ್ಮನ್ನ ಲೇಔಟ್ ಮಾಡ್ರಂತ? ರೀ ಸಾಕ್ರಿ, ಬಿಡ್ರಿ ಸಾಕು ಲೇಔಟ್ಗಳು ಬೆಂಗಳೂರಲ್ಲಿ. ಬೇರೆ ಜಿಲ್ಲೆ ಅಭಿವೃದ್ಧಿ ಮಾಡ್ರಿ. ಏನು ಬರೀ ಬೆಂಗಳೂರಲ್ಲೇ ಗಂಟೆಲ್ಲ ಆಡ್ಸ್ಕೊಂಡು ಕೂತ್ಕೊಂಡಿರಲ್ಲ ರೀ, ಬೇರೆ ಜಿಲ್ಲೆ ಅಭಿವೃದ್ಧಿ ಮಾಡ್ರಿ. ಏನು ಬೆಂಗಳೂರು ಮಾತ್ರ ಬೆಳಿಬೇಕೇನ್ರಿ ಕರ್ನಾಟಕದಲ್ಲಿ? ಬೆಂಗಳೂರು ಮಾತ್ರ ಬೆಳಿಬೇಕಾ? ಕರ್ನಾಟಕದಲ್ಲಿ ಬೇರೆ ಯಾವುದು ಬೆಳಿಲೇಬಾರ್ದು ಹಂಗಾದ್ರೆ? ಏನು ಹಿಂಗೆ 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 ಮಾಡ್ಕೊಂತ ಕೂತ್ಕೊಂಡ್ರೆ ಇನ್ನೇನು ಮತ್ತೆ ಉತ್ತರ ಕರ್ನಾಟಕದವ್ರು ಯಾಕೆ ಓಟ್ ಹಾಕ್ಬೇಕು? ಉತ್ತರ ಕರ್ನಾಟಕ ಭಾಗ ಮಾಡಿಬಿಡ್ರಿ, ಬೇಡ ಈ ಕಡೆಗೆ ನೀವು ನೀವು ಮಾಡ್ಕೊಳ್ರಿ, ಆ ಕಡೆಗೆ ಅವ್ರು ಮಾಡ್ಕೊಂತಾರೆ. ಈ ಥರಕ್ಕೆ ಯಾಕೆ ಖುಷಿಗೆ ಓಟ್ ಹಾಕ್ಬೇಕು ಎಲ್ಲರೂ ಮತ್ತೆ? ಆ ಯಾರು ಕೇಳಿದ್ರ ರಿಂಗ್ ರೋಡ್ ಮಾಡ್ರಿ, ಲೇಔಟ್ ಮಾಡ್ರಿ, ಯಾರಾದ್ರೂ ಹೋರಾ ಹೋರಾಟ ಮಾಡಿದ್ರ? ಸರಿಯಾಗಿ ಇವತ್ತು ಆಸ್ಪತ್ರೆಗಳಿಲ್ಲ, ಅಲ್ಲಿ ಡಾಕ್ಟ್ರುಗಳು ಇಲ್ಲ, ಇರೋ ರಸ್ತೆನೂ ಸರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ, ಇರೋ ಅಗಲ ಮಾಡಿ ಹೊಡೆದಾಕಕ್ಕಾಗ್ತಾ ಇಲ್ಲ, ಒಂದು ಮಣ ಟ್ರಾಫಿಕ್ ಜಾಮ್ ಆಗಿ ಕುತ್ಕೊಂಡಿದೆ. ಈಗ ರಿಂಗ್ ರೋಡ್ ಅಂತೆ. ಏನು ಎಲ್ಲರೂ ಬರೀ ರಿಂಗ್ ರೋಡಲ್ಲೇ ಓಡಾಡ್ತಾರಾ? ಏನು ರಿಂಗ್ ರೋಡಲ್ಲೇ ಓಡಾಡ್ತಾರೆ ಎಲ್ಲರೂ? ಏನು ಸಿಟಿಲಿ ಯಾರು ಓಡಾಡೋದೇ ಇಲ್ಲ, ಎಲ್ಲ ಬಿದ್ದು ಬಿದ್ದು ಸಾಯ್ತಾವೆ ದಿನ. ಆ ಇವೆಲ್ಲ ಮಾಡ್ರಯ್ಯ ಅಂದ್ರೆ ನೀವು ಕೆಲ್ಸಕ್ಕೆ ಬರದ ಮಾಡ್ಕೊಂತ ಕುತ್ಕೊಂತೀರಲ್ಲ. ಜನ ಕೇಳೋದು ಮಾಡ್ರಯ್ಯ ನೀವು ಫಸ್ಟು, ಜನ ಕೇಳೋದು ಮಾಡ್ರಿ ನೀವು. ಸರ್ಕಾರಿ ಶಾಲೆಗಳೆಲ್ಲ ಎಲ್ಲ ನಿಮ್ಮ ಶಾಲೆಗಳು ಉದ್ಧಾರ ಮಾಡ್ಕೊತ ಇದ್ದೀರಾ, ಸರ್ಕಾರಿ ಶಾಲೆಗಳನ್ನಂತ ಹಾಳು ಮಾಡ್ತಾ ಇದ್ದೀರಿ. ನಿಮ್ಮ ಶಾಲೆಗಳು ಮಾತ್ರ ಹೈಟೆಕ್ ಇಂಟರ್ನ್ಯಾಷನಲ್. ಇಲ್ಲಿ ನಮ್ಮ ಜನಗಳು ಕೊಪ್ಪಿ ಮುಂಡತಾವ, ಇವು ಹಂಗೆ ಇದ್ದಾವೆ, ಇವು ಕೇಳಲ್ಲ. ಎಲ್ಲದಕ್ಕೂ ಹ್ಞೂ, ಎಲ್ಲದಕ್ಕೂ ಹ್ಞೂ ಜೈ, ಎಲ್ಲದಕ್ಕೂ ಹ್ಞೂ ಜೈ. ಈ ಗುಲಾಮಗಿರಿತನ ಹೋಗ್ಬೇಕು ಜನಗಳದನ್ನು. ದಯವಿಟ್ಟು ಜನಗಳನ್ನು ಬದಲಾವಣೆ ಆಗಿ ರಾಜಕಾರಣಿಗಳು ಬೆಂಗಳೂರು ಬೆಳೆಸೋದು ಬಿಟ್ಟು ದಯವಿಟ್ಟು ಉತ್ತರ ಕರ್ನಾಟಕದಲ್ಲಿ ಬೇಕಾದಷ್ಟು ಜಿಲ್ಲೆಗಳಿವೆ. ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಬಳ್ಳಾರಿ, ರಾಯಚೂರು, ಗುಲ್ಬರ್ಗ, ಬೀದರು, ಬಿಜಾಪುರ, ಬೆಳಗಾಮು, ಹಾವೇರಿ, ಕಲಬುರಗಿ, ಯಾದಗಿರಿ, ಇಷ್ಟೆಲ್ಲ ಜಿಲ್ಲೆಗಳು ಇದಾವಪ್ಪ. ಇವ್ಯಾವ ಕಣ್ಣಿಗೆ ಕಾಣಿಸಲ್ವ? ಈಗ ಹೊಸ್ದಾಗಿ ವಿಜಯನಗರ ಜಿಲ್ಲೆ ಮಾಡಿದ್ದೀರ. ಆ ರೋಡ್ಗಳಂತೂ ವಿಜಯನಗರ ಜಿಲ್ಲೆಯಲ್ಲಿ ಅಯ್ಯಪ್ಪ, ಸರಿಯಾಗಿ ಒಂದು ನೆಟ್ಟಗೆ ರೋಡಿಲ್ಲ, ಬಸ್ಗಳು ಇಲ್ಲ. ಇವರು ರಿಂಗ್ ರೋಡು, ಲೇಔಟ್ಗಳು ರಿಂಗ್ ರೋಡು ಮಾತ್ರ. ರೈತರು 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 ಅಂತಾರೆ. ಆ ರೈತರು ಜಮೀನೆಲ್ಲ ಲೇಔಟ್ ಮಾಡಿದ್ರೆ ನಾಳೆ ಏನು ಮಣ್ಣು ತಿಂತಾವ? ಎಲ್ಲರೂ ಜನ ಹೊಟ್ಟೆಗೆ ಅನ್ನ ತಿನ್ಬೇಕ್ರಿ, ಬಿಡ್ರಿ ಸಾಕು. ಎಲ್ಲರಿಗೂ ನಮಸ್ಕಾರ.